ಸಿದ್ದರಾಮಯ್ಯ ದಲಿತರನ್ನ ಏನು ಸಿದ್ದರಾಮಯ್ಯನವ್ರು ನಂಬಿದ ದಲಿತರಿಗೆ ಮಕ್ಬಲ್ ಟೋಪಿ ಹಾಕಿರೋದ್ರಲ್ಲಿ ಸಿದ್ದರಾಮಯ್ಯ ನಂಬರ್ 1. ಯಾಕೆ ಅಂತಂದರೆ ಇವತ್ತು ಏನು ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ, ಇವತ್ತು ಈ ರಾಜ್ಯದ ಆಡಳಿತ ಏನು ನಡೆಸ್ತಾ ಇದ್ದಾರೆ, ಇವತ್ತು ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯನವರು ದೊಡ್ಡದೊಂದು ನಮ್ಮ ದಲಿತ ನಾಯಕರಿಗೆ ಜೊತೆಗೆ ದಲಿತರಿಗೆ ಮಕ್ಬಲ್ ಟೋಪಿ ಹಾಕಿದ್ದಾರೆ. ಇವತ್ತು ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದರೆ ರಾಜ್ಯದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಒಂದಲ್ಲ, ಇವತ್ತು ಮೂರ್ನಾಲ್ಕು ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ದಲಿತ ಮಕ್ಕಳಿಂದ ಇವತ್ತು ಶೌಚಾಲಯಗಳನ್ನ ಸ್ವಚ್ಛತೆ ಮಾಡ್ತಾ ಇರೋಂಥ ಕೆಲಸಗಳನ್ನ ತಮಗೆ ಗೊತ್ತಿರೋ ಹಾಗೆ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಇವತ್ತು ಅತಿ ಹೆಚ್ಚಾಗಿ ಇಡೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಇಡೀ ರಾಜ್ಯ ಮತ್ತು ವಿದೇಶಗಳ ಸುದ್ದಿಗಳನ್ನು ಕೂಡ ಇವತ್ತು ಶೌಚಾಲಯ ಸ್ವಚ್ಛ ಮಾಡ್ತಕ್ಕಂಥ ಸುದ್ದಿ ಇಡೀ ವಿದೇಶದಲ್ಲೂ ಕೂಡ ಇವತ್ತು ಚರ್ಚೆ ಆಗ್ತಕ್ಕಂಥ ವಿಚಾರ ಇದೆ. ಇದಕ್ಕೆಲ್ಲ ನಿಮಗೆ ದಲಿತರು 89% ಮತ ನೀಡಿದ್ದು ನೋಡಿ. ದಲಿತ ಸಿದ್ದರಾಮಯ್ಯ ತಾವೇ ಹೇಳ್ತಿರೋ ನಾನು ದಲಿತ, ಹಾಗಾದ್ರೆ ದಲಿತರ ಮಕ್ಕಳ ಕೈಲೇ ಯಾಕಪ್ಪ ಇವತ್ತು ಸ್ವಚ್ಛತೆಯನ್ನ ಮಾಡಿಸ್ತಾ ಇದ್ದಾರೆ? ನಿಮ್ಮ ಮಕ್ಕಳ ಕೈಲೂ ಮಾಡಿಸಿ.